ಈ ಹಿಂದೆ ಹುಬ್ಬಳ್ಳಿಯ ನೇಹ ಹಾಗೂ ಅಂಜಲಿ ಅಂಬಿಗೇರವರ ರೀತಿಯಲ್ಲೇ ಕೂಡ ಈ ಒಂದು ಸ್ವಾತಿ ಅನ್ನೋ ಹುಡುಗಿದು ಕೂಡ ಮರ್ಡರ್ ಆಗಿದೆ. ಯಾರು ಸಹವಾಸಗಳನ್ನ ಮಾಡಿದ್ಲು? ಮಾರ್ಚ್ 6ನೇ ತಾರೀಕು ಹಾವೇರಿ ಜಿಲ್ಲೆ ರಾಣೆಬೆನ್ನೂರಿನ ಪತ್ತೇಪುರದಲ್ಲಿ ಒಂದು ಶವ ಸಿಗುತ್ತೆ, ಅನಾಥ ಶವ. ಹಾವೇರಿ ಜಿಲ್ಲೆ ಕಡೆಗೆ ಹೋರಿ ಹಬ್ಬ ಅಂತ ಹೇಳಿ ಮಾಡ್ತಿರ್ತಾರೆ, ಅದು ತುಂಬಾ ಫೇಮಸ್ ಆಗಿರುತ್ತೆ. ಹಾಗೆ ಕೂಡ ಈ ಸ್ವಾತಿ ಅನ್ನೋ ಹುಡುಗಿಗೂ ಕೂಡ ಈ ಹೋರಿ ಹಬ್ಬ ಅಂತಂದ್ರೆ ತುಂಬಾ ಪ್ರಾಣ ಅಂತ ಅನ್ನೋ ತರ ಪ್ರೀತಿಸ್ತಿರ್ತಾಳೆ. ನಯಾಜ್, ದುರ್ಗಾಚಾರಿ ಮತ್ತೆ ವಿನಾಯಕ್ಗೆ ಬಿಗ್ದು ಕೊಂದು ಬಿಡ್ತಾರೆ. ಸ್ನೇಹಿತರೆ ನಮಸ್ಕಾರ, welcome back to the channel. ಈ ಹಿಂದೆ ಹುಬ್ಬಳ್ಳಿಯ ನೇಹ ಹಾಗೂ ಅಂಜಲಿ ಅಂಬಿಗೇರ್ ಇದೇ ರೀತಿಯಲ್ಲಿ ಇವತ್ತು ಸ್ವಾತಿ ಅನ್ನೋ ಮಹಿಳೆದು ಕೂಡ ಕೊಲೆಯಾಗಿದೆ. ಹೌದು ಸ್ನೇಹಿತರೆ, ಇವತ್ತಿಗೆ 22 ವರ್ಷ ಸ್ವಾತಿ ಎಂಬವಳು ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕಿನ ಮಾಸೂರು ಗ್ರಾಮದ ಯುವತಿ ಇವಳು. ಆದರೆ ಇವಳಿಗೆ ಏನಾಗುತ್ತೆ ಅನ್ನೋದು ಮುಂದೆ ಬಹಳ ಕುತೂಹಲವಾಗಿದೆ. ಮಾರ್ಚ್ 3ನೇ ತಾರೀಕು ಮನೆ ಬಿಟ್ಟು ಹೋಗಿರ್ತಾಳೆ, ಕೊನೆಗೆ ಕಂಡಿದ್ದೆ ಶವವಾಗಿ. ಏನಿದು ವಿಚಾರ, ಬನ್ನಿ ತಿಳಿಯೋಣ. ಏಕಾಏಕಿ ಮಾರ್ಚ್ 3ನೇ ತಾರೀಕು ಮಗಳು ಕಾಣೋದಿಲ್ಲ. ಹಾಗೆ ಮನೆಯವರು ಕೂಡ ತುಂಬ ಗಾಬರಿ ಆಗಿರ್ತಾರೆ. ಗಾಬರಿ ಆಗ್ಬಿಟ್ಟು ಆ ಹಿರೇಕೆರೂರು ತಾಲೂಕಿನ ಠಾಣಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪೊಲೀಸ್ ಠಾಣೆಗೆ ಹೋಗಿ ಒಂದು ಕಂಪ್ಲೇಂಟ್ ಕೂಡ ಕೊಡ್ತಾರೆ, ಮಿಸ್ಸಿಂಗ್ ಕಂಪ್ಲೇಂಟು. ಇದಾದಮೇಲೆ ಪೊಲೀಸ್ನವರು ಹುಡ್ಕೋಕ್ಕೂ ಸ್ಟಾರ್ಟ್ ಮಾಡ್ತಾರೆ. ಈ ಒಂದು 2-3 ದಿನ ಕಳೆದ ನಂತರ ಮಾರ್ಚ್ 6ನೇ ತಾರೀಕು ಹಾವೇರಿ ಜಿಲ್ಲೆ ರಾಣೆಬೆನ್ನೂರಿನ ಪತ್ತೇಪುರದಲ್ಲಿ ಒಂದು ಶವ ಸಿಗುತ್ತೆ, ಅನಾಥ ಶವ ಪೊಲೀಸವ್ರಿಗೆ. ಹಾಗೆ ಈ ಪೊಲೀಸ್ನವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಯಾರು ಕೂಡ ಈ ಒಂದು ಶವವನ್ನ ಯಾರು ಕೂಡ ಗುರುತಿಸೋದಿಲ್ಲ. ಸೊ ಹಾಗಾಗಿ ಏನ್ ಮಾಡ್ತಾರೆ ಅಂತಂದ್ರೆ ಮರಣೋತ್ತರ ಪರೀಕ್ಷೆಗೆ ಕಳಿಸ್ತಾರೆ. ಮರಣೋತ್ತರ ಪರೀಕ್ಷೆ ಆದ ನಂತರ ಯಾರೂ ಕೂಡ ಈ ಶವವನ್ನ ಗುರುತಿಸ್ಲಿಕ್ಕೆ ಆಗದೆ ಇರೋ ಕಾರಣಕ್ಕೆ ಅಂತ್ಯ ಸಂಸ್ಕಾರಕ್ಕೂ ಕೂಡ ಮುಂದಾಗ್ತಾರೆ. ಆದ್ರೆ ಪೊಲೀಸ್ನವ್ರಿಗೆ ಅದೊಂದು ಶಾಕ್ ಆದಿರುತ್ತೆ. ಯಾಕಂದ್ರೆ ಇದು ನಡೆದಿರ್ತಕ್ಕಂಥದ್ದು ಕೊಲೆ ಅನ್ನೋದು ಈ ವಿಷಯ ಪೊಲೀಸ್ನವ್ರಿಗೆ ಗೊತ್ತಾಗುತ್ತೆ. ಮರಣೋತ್ತರ ಪರೀಕ್ಷೆಯಲ್ಲಿ ಕೊಲೆ ಅನ್ನೋದು ಯಾವಾಗ ಗೊತ್ತಾಗುತ್ತೋ ಪೊಲೀಸ್ನವರು ಮತ್ತೆ ಇದು ಈ ವಿಷಯದ ಬಗ್ಗೆ ಚುರುಕಾಗ್ತಾರೆ. ಪೊಲೀಸ್ನವರ ತನಿಖೆ ಶುರುವಾಗುತ್ತೆ. ಅದಾದ್ಮೇಲೆ ಮೊದಲು ಈ ಜಿಲ್ಲೆ ವ್ಯಾಪ್ತಿಯಲ್ಲಿ, ಅಂದ್ರೆ ಈ ಹಾವೇರಿ ಜಿಲ್ಲೆ ವ್ಯಾಪ್ತಿಯಲ್ಲಿ ಯಾವ್ಯಾವ್ದು ಮಿಸ್ಸಿಂಗ್ ಕಂಪ್ಲೇಂಟ್ ಬಂದಿದೆ ಅನ್ನೋದನ್ನ ಗಮನಿಸ್ತಾ ಹೋಗ್ತಾರೆ. ಆಗ ಸಿಕ್ಕಿದ್ದೆ ಸ್ವಾತಿ ಮನೆಯವರು. ಹೌದು, ನಮ್ಮ ಮಗಳು ಕಾಣೆಯಾಗಿದ್ದಾಳೆ, 22 ವರ್ಷದ ಯುವತಿ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿರ್ತಾರೆ, ಮಿಸ್ಸಿಂಗ್ ಕಂಪ್ಲೇಂಟು. ಸೊ ಹಾಗಾಗಿ ಅವ್ರನ್ನ ಕರೆಸಿ ಶವವನ್ನ ಗುರುತಿಸ್ಲಿಕ್ಕೆ ಬಿಡ್ತಾರೆ. ಆಗ ಗೊತ್ತಾಗುತ್ತೆ, ಹೌದು ಇವಳು ನಮ್ಮ ಮನೆ ಮಗಳೇ ಸ್ವಾತಿ ಅಂತೇಳಿ ಗುರುತಿಸ್ತಾರೆ. ಇಲ್ಲಿಗೆ ಪೊಲೀಸ್ನವರು ಎಚ್ಚರ ವಹಿಸ್ಕೊಂಡು ಮತ್ತೆ ಹುಷಾರಾಗ್ತಾರೆ. ಕೇಸ್ನ ಇನ್ನೂ ಹೆಚ್ಚಾಗಿ ತನಿಖೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇವಾಗ ಮೊದಲಿನ ಥರ ಅಂತೂ ಇವಾಗೇನು ಅಷ್ಟೊಂದು ಕಷ್ಟ ಇಲ್ಲ. ಯಾಕೆಂತಂದ್ರೆ ಎಲ್ಲ ಎವಿಡೆನ್ಸ್ ಕೂಡ ಆನ್ಲೈನಲ್ಲೇ ಸಿಗುವಂಥದ್ದು. ಇವಾಗೇನೋ ಮೊಬೈಲ್ ಟ್ರ್ಯಾಕ್ ಮಾಡ್ತಾರೆ, ಈ ಟೈಮಲ್ಲಿ ಯಾರು ಕಾಲ್ ಜಾಸ್ತಿ ಮಾಡ್ತಾ ಇದ್ದಾರೆ, ಯಾರು ಯಾರು ಫೋನ್ ಮಾಡಿದ್ರು, ಎಷ್ಟೊತ್ತು ಮಾತಾಡ್ತಾ ಇದ್ದಾರೆ, ಈ ಟೈಮಲ್ಲಿ ನೆಟ್ವರ್ಕ್ ಎಲ್ಲಿತ್ತು, ಈ ಹುಡುಗಿ ಮೊಬೈಲ್ ಟ್ರ್ಯಾಕ್ ಮಾಡಿದಾಗ ಇವ್ರು ಎಲ್ಲೆಲ್ಲಿ ಇದ್ರು ಅನ್ನೋದನ್ನ ಈಸಿಯಾಗಿ ಟ್ರ್ಯಾಕ್ ಮಾಡಿ ಹಿಡಿತಾರೆ. ಆವಾಗ ಸಿಕ್ಕವನೇ ನಯಾಜ್. ನಯಾಜ್ ಮತ್ತೆ ಅವ್ರ ಜೊತೆಗಿರುವಂಥವ್ರು ವಿನಯ್ ಹಾಗೂ ದುರ್ಗಾಚಾರ್ಯ ಎಂಬ ಸ್ನೇಹಿತರು ಕೂಡ ಇರ್ತಾರೆ. ಇವ್ರು ಇಬ್ರು, ಇವ್ ಮೂರು ಜನರ ಜೊತೆಗೇನೆ ಸ್ವಾತಿದು ಏನು ಕೆಲಸ, ಇದು ಒಂದು ಇಂಟ್ರೆಸ್ಟಿಂಗ್ ಸಂಗತಿ ಇದೆ ಸ್ನೇಹಿತರೆ. ಸ್ವಾತಿ ಎಂಬ ಹುಡುಗಿ ಮೂಲತಃ ತುಂಬಾ ಒಳ್ಳೆ ವಿದ್ಯಾರ್ಥಿ ಕೂಡ ಆಗಿದ್ಲು. ಆಮೇಲೆ ನರ್ಸಿಂಗ್ ಕೂಡ ಮುಗಿಸಿದ್ಲು. ರಾಣೆಬೆನ್ನೂರಿನ ಒಂದು ಪ್ರತ್ಯೇಕ ಆಸ್ಪತ್ರೆಯಲ್ಲಿ ನರ್ಸಿಂಗ್ ಮುಗಿಸಿ ಅಲ್ಲೇ ನರ್ಸ್ ಕೂಡ ಆಗಿರ್ತಾಳೆ. ಈ ಹಾವೇರಿ ಜಿಲ್ಲೆ ಕಡೆ ಆಲ್ಮೋಸ್ಟ್ ನೀವು ನೆರೆಹೊರೆಯ ಜಿಲ್ಲೆ ಆಯಿತು, ಈ ಹಾವೇರಿ ಜಿಲ್ಲೆ ಕಡೆ ಹೋರಿ ಹಬ್ಬದ ಒಂದು ಅದೊಂದು ಹೋರಿ ಹಬ್ಬದ ಅದೊಂದು ಆಸಕ್ತಿ ಇದೆಯಲ್ಲ, ಹೋರಿ ಬೆದರಿಸುವ ಸ್ಪರ್ಧೆ, ಈ ಥರದ್ದು ಹಾವೇರಿ ಜಿಲ್ಲೆಗಳಲ್ಲಿ ನಾವು ತುಂಬ ನೋಡ್ತೀವಿ. ಜೀವನದಲ್ಲಿ ಅದೊಂದು ಏನೋ ಭಾಳ ಒಂದು ಅಟ್ಯಾಚ್ಮೆಂಟ್ ಮಾಡ್ಕೊಂಡ್ಬಿಟ್ಟಿರ್ತಾರೆ ಅದೊಂದು ಸ್ಪರ್ಧೆಯಲ್ಲಿ. ಹಾಗೆ ಕೂಡ ಈ ಸ್ವಾತಿ ಅನ್ನೋ ಹುಡುಗಿಗೂ ಕೂಡ ಈ ಹೋರಿ ಹಬ್ಬ ಅಂತಂದ್ರೆ ತುಂಬಾ ಪ್ರಾಣ ಅಂತ ಅನ್ನೋ ಥರ ಪ್ರೀತಿಸ್ತಿರ್ತಾಳೆ. ಆ ಹಬ್ಬದ ಬಗ್ಗೆ ತುಂಬಾ, ಹೋರಿ ಹಬ್ಬದ ಬಗ್ಗೆ ತುಂಬಾ ಆಸಕ್ತಿ ಇರುತ್ತೆ. ಸೊ ಎಲ್ಲೇ ಹಬ್ಬ ಇದ್ರೂ ಕೂಡ ಈ ಸ್ವಾತಿನೂ ಹೋಗಿ ಆ ಹಬ್ಬಕ್ಕೆ ಹೋಗ್ತಿರ್ತಾಳೆ, ಆ ಹಬ್ಬದಲ್ಲಿ ಭಾಗಿಯಾಗಿರ್ತಾಳೆ. ಹೋರಿ ಹಬ್ಬ ಅಂತ ಅಂದ್ರೆ ಹೋರಿ ಮೇಲೆ ತುಂಬಾ ಒಲವಿರುತ್ತೆ. ಆಗ ಪರಿಚಯ ಆಗಿರ್ತಕ್ಕಂಥವ್ರೆ ನಯಾಜ್, ದುರ್ಗಾಚಾರಿ ಮತ್ತೆ ವಿನಾಯಕ್. ಆದ್ರೆ ಆ ಹುಡುಗಿಗೆ ಏನ್ ಗೊತ್ತಿತ್ತು ಮುಂದೊಂದಿನ ಇವರಿಂದನೇ ಕೊಲೆ ಆಗ್ತಾಳೆ ಅಂತ ಅನ್ನೋದು. ಅಂದ್ರೆ ಮುಂದೆ ಏನಾಗುತ್ತೆ, ಇವ್ರ ಜೊತೆ ಸ್ನೇಹ ಬರ್ತಾ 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 ಏನಾಗುತ್ತೆ, ನಯಾಜ್ ಮೇಲೆ ಪ್ರೀತಿ ಆಗೋಕೆ ಸ್ಟಾರ್ಟ್ ಮಾಡುತ್ತೆ. ಪ್ರೀತಿ ಇಬ್ಬರನ್ನು ಕೂಡ ಸೆಳೆಯುತ್ತೆ. ಇಬ್ರು ಒಬ್ರಿಗೊಬ್ರು ಪ್ರೀತಿ ಕೂಡ ಮಾಡ್ತಾರೆ. ಪ್ರೀತಿ ಮುಂದೆ ಮದುವೆ ಆಗ್ಬೇಕು ಅಂಥೇಳಿ ಎಷ್ಟೆಷ್ಟೋ ಆಸೆ ಪಟ್ಟಿರೋ ಈ ಸ್ವಾತಿಗೆ ನಯಾಜ್ ಅವನ ಪ್ಲಾನೇ ಬೇರೆ ಆಗಿತ್ತು. ನಯಾಜ್ಗೆ ಮದುವೆ ಆಗೋ ಯಾವ ಇಷ್ಟ ಕೂಡ ಇರೋದಿಲ್ಲ. ಯಾಕಂತಂದ್ರೆ ತಾನು ಮುಸ್ಲಿಂ ಹೆಣ್ಮಗಳನ್ನೇ ಮದುವೆ ಆಗ್ಬೇಕು ಅಂದ್ಕೊಂಡಿದ್ದ ನಯಾಜ್ ಸ್ವಾತಿಯ ಪ್ರೀತಿಯನ್ನ ತಿರಸ್ಕರಿಸಲು ಆರಂಭಿಸ್ತಾನೆ. ಆದ್ರೆ ಸ್ವಾತಿ ನಯಾಜ್ನನ್ನ ತುಂಬಾ ಹಚ್ಕೊಂಡಿರ್ತಾಳೆ. ಸ್ವಾತಿಗೆ ಗೊತ್ತಾಗದೇ ಇರೋ ಹಾಗೆ ಮದುವೆಗೂ ಕೂಡ ಸಿದ್ಧವಾಗಿರೋ ನಯಾಜ್ನ ಹೇಗೋ ಸ್ವಾತಿಗೆ ಗೊತ್ತಾಗಿ ಸ್ವಾತಿ ಏನ್ ಮಾಡ್ತಾಳೆ, ನಯಾಜ್ಗೆ ಫೋನ್ ಮಾಡ್ತಾಳೆ. ಯಾಕೆ ನನ್ನನ್ನ ನಂಬಿಸಿ ಬೇರೆ ಮದುವೆ ಆಗೋಕೆ ಹೋಗ್ತಾ ಇದೀಯಾ ಅಂತೇಳಿ ಪ್ರಶ್ನಿಸ್ತಾಳೆ. ಇದ್ರ ಬಗ್ಗೆ ಗಲಾಟೆ ಕೂಡ ಮಾಡ್ತಾಳೆ. ಆದ್ರೆ ಇದು ಯಾವುದೇ ವಿಷಯ ಕೂಡ ನಯಾಜ್ ಮನೆಯಲ್ಲೂ ಗೊತ್ತಿರೋದಿಲ್ಲ, ಇವ್ರ ಮನೆಯಲ್ಲೂ ಗೊತ್ತಿರೋದಿಲ್ಲ. ಅದಕ್ಕೆ ಏನ್ ಹೇಳ್ತಾರೆ, ಮಕ್ಕಳು ಏನ್ ಮಾಡ್ತಾ ಇದ್ದಾರೆ, ಈ ಎಕ್ಸ್ಪೆಷಲಿ ಹೆಣ್ಮಕ್ಳು ಏನ್ ಮಾಡ್ತಾ ಇದ್ದಾರೆ ಅನ್ನೋದು ತಂದೆ ತಾಯಿಗಳು ಯಾಕೆ ಇದನ್ನ ನೋಡ್ಬೇಕು, ಪ್ರತಿಯೊಬ್ರು ನೋಡ್ಲಿ, ಅದನ್ನ ಒಂದು ಏನ್ ಮಾಡ್ತಾರೆ ನನ್ನ ಮಕ್ಕಳು, ಎಂಥವ್ರ ಜೊತೆ ಸೇರ್ತಾ ಇದ್ದಾರೆ ಅನ್ನೋದನ್ನ ಪ್ರತಿಯೊಬ್ರು ನೋಡ್ಬೇಕು. ಇಲ್ಲ ಅಂತಂದ್ರೆ ಹೀಗ ಈ ತರ ಆಗುವಂಥ ಚಾನ್ಸಸ್ ತುಂಬಾಗಳಿದಾವೆ. ಯಾರೋ ಪ್ರೀತಿ ಮಾಡಿ ಸಿಗಾಕತ್ತಾರೆ ಅಥವಾ ಏನೋ ಪ್ರೀತಿಯಾಗಿ ಮದುವೆ ಆಯ್ತು, ಚೆನ್ನಾಗಿ ನಡೀತಾ ಇದ್ದಾರೆ ಅಂತ ಏನ್ ಅನ್ಸಲ್ಲ. ಆದ್ರೆ ಹೀಗಾಗ್ಬಿಟ್ರೆ ಏನ್ರಿ ಮಾಡೋದು? ಹೀಗೆ ಮದುವೆಗೆ ಅಡ್ಡಿಯಾಗಿದ್ದ ಸ್ವಾತಿನ ಏನ್ ಪ್ಲಾನ್ ಮಾಡ್ತಾನೆ ನಯಾಜ್, ಇವಳನ್ನ ಮುಗಿಸ್ಬಿಡ್ಬೇಕು, ಇವಳಿದ್ರೆ ನಾನು ಮದುವೆ ಆಗಕ್ಕಾಗಲ್ಲ, ಇವಳನ್ನ ಹೆಂಗಾದ್ರೂ ಮಾಡಿ ಕೊಲೆ ಮಾಡಬೇಕು ಅನ್ನೋ ಪ್ರಯತ್ನಕ್ಕೆ ತನ್ನ ಜೊತೆಗೆ ವಿನಾಯಕ್ ಹಾಗೂ ದುರ್ಗಾಚಾರ್ಯ ಅನ್ನೋ ಇಬ್ಬರ ಸ್ನೇಹಿತರನ್ನ ಬಳಸ್ಕೊತಾನೆ. ಹೇಗಿದ್ರೂ ಪರಿಚಯ ಇರೋರು, ಪ್ರತಿ ಹಬ್ಬಕ್ಕೂ ಹೋಗ್ಬೇಕಾದ್ರೆ, ಹೋರಿ ಹಬ್ಬಕ್ಕೆ ಹೋಗ್ಬೇಕಾದ್ರೆ ಜೊತೆಗೇನೆ ಹೋಗ್ತಿದ್ರು, ಜೊತೆಗೇ ಇರ್ತಿದ್ರು. ಸೊ ಇವರು ನನ್ನ ಜೀವ ತೆಗಿತಾರೆ ಅಂತ ಪಾಪ ಸ್ವಾತಿಗಾದ್ರೂ ಹೆಂಗೆ ಊಹೆ ಮಾಡ್ಕೊಳಕ್ ಸಾಧ್ಯ ಹೇಳಿ?
ಆದ್ರೆ ಇವ್ರು ಏನ್ ಸ್ಕೆಚ್ ಹಾಕ್ತಾರೆ ಅಂತಂದ್ರೆ, ಸುವರ್ಣ ಪಾಕಿಗೆ ಕರೀತಾರೆ, ಮದುವೆ ಬಗ್ಗೆ ಮಾತಾಡೋಣ, ಪ್ರೀತಿ ಬಗ್ಗೆ ಮಾತಾಡೋಣ, ನೀನು ಬಾ, ಏನೋ ವಿಚಾರವನ್ನ ಡಿಸ್ಕಷನ್ ಮಾಡೋಣ ಅಂತ ಕರೀತಾರೆ. ಏನಾಗುತ್ತೆ, ಕರೆದ ಮೇಲೆ ಮಾತಾಡೋಕ್ಕೆ ನಯಾಜ್ ಮತ್ತೆ ಮದುವೆ ಬೇಡ, ಅದೆಲ್ಲ ಮುಗ್ದಿರೋ ವಿಷಯ, ನಂದು ನಿಂದು ಪ್ರೀತಿ ಅನ್ನೋದು ಮುಗ್ದಿರೋ ವಿಷಯ, ಅದು ನೀವು ಮತ್ತೆ ಕೇಳ್ಕೊಕ್ ಹೋಗ್ಬೇಡ, ನಮ್ಮದೇ ಬೇರೆ ನಿಮ್ಮದೇ ಬೇರೆ ಧರ್ಮ, ನೀನು ಮದುವೆ ಆಗಬೇಕು, ನೀನು ಬೇರೆಯವ್ರ ಮದುವೆ ಆಗಬೇಕು, ನಾನು ನನ್ನ ಧರ್ಮದವ್ರು ನಾನು ಮದುವೆ ಆಗ್ತೀನಿ. ಆದರೆ ಇವನಿಗೆ ಮದುವೆ ಆಗೋಕ್ಕೆ ಇಷ್ಟೆಲ್ಲ ಹೇಳೋನು ಪ್ರೀತಿ ಮಾಡಬೇಕಾದ್ರೆ ಇವ್ ಯಾವುದು ಧರ್ಮನೂ ಇರಲಿಲ್ಲ, ಯಾವ ಜಾತಿನೂ ಕೂಡ ಇರಲಿಲ್ಲ. ಇವ್ರ ಮಾತಿಗೆ ತಲೆ ಕೆಡ್ಸ್ಕೊಳ್ದೇ ಇರುವಂಥ ಸ್ವಾತಿನ ಮೂರು ಜನ ಸೇರ್ಕೊಂಡು ಸ್ವಾತಿಯ ಕತ್ತನ್ನ ಹಿಸುಕಿ ಕೊಲೆ ಮಾಡ್ತಾರೆ. ಮಾರ್ಚ್ 3ನೇ ತಾರೀಕು ಬಂದಿರತಕ್ಕಂಥ ಸ್ವಾತಿನ ಮಾರ್ಚ್ 6ನೇ ತಾರೀಕು ಪತ್ತೇಪುರದ ಒಂದು ತುಂಗಭದ್ರಾ ನದಿಯ ಹತ್ರ ಬಿಸಾಡಿ ಹೋಗ್ಬಿಡ್ತಾರೆ. ಅಂದ್ರೆ ಈ ನಯಾಜ್ ಮತ್ತು ಇವ್ರ ಜೊತೆ ಇರುವಂತಹ ಹಂತಕರು, ಇವ್ರೇನು ಸ್ನೇಹಿತರಿದ್ರಲ್ಲ, ಇವ್ರು ಏನು ಅನ್ಕೊಂಡಿರ್ತಾರೆ, ನಾವೇನು ಸಿಗಾಕೊಳ್ಳೋದಿಲ್ಲ, 2-3 ದಿವಸ ಆಗೋಯ್ತು, 6 ದಿವಸ ಆಯಿತು, ನಾವೇನು ಇನ್ನು 3 ದಿವಸ ಆದ್ಮೇಲೆ ನಮ್ಗೆ ಹಿಡ್ದಿಲ್ಲ ಅಂತಂದ್ರೆ ನಾವು ಗೆದ್ದುಬಿಟ್ವಿ, ನಾವು ಸಿಗಾಕೊಡ್ಲಿಲ್ಲ ಅಂತ ಅವ್ರ ಮನಸ್ಸಲ್ಲಿ ಇರುತ್ತೆ. ಆದರೆ ಪೊಲೀಸ್ನವ್ರು ಇವ್ರಿಗಿಂತ ಬುದ್ಧಿವಂತರು ಅಲ್ಲ, ದಿನ ಮಾಡೋದೇ ಇದನ್ನ ಅವರು. ಇವ್ರನ್ನ ನಯಾಜ್ನ ಅರೆಸ್ಟ್ ಮಾಡ್ತಾರೆ, ಇವ್ನು ಎಲ್ಲಿದ್ದಾನೋ ಅಲ್ಲಿ ಟ್ರ್ಯಾಕ್ ಮಾಡಿ ಅರೆಸ್ಟ್ ಮಾಡ್ತಾರೆ. ಈ ಸುದ್ದಿ ತಿಳಿದಿರ್ತಕ್ಕಂಥ ಈ ವಿನಾಯಕ್ ಮತ್ತೆ ಈ ದುರ್ಗಾಚಾರಿ ಅನ್ನೋ ವ್ಯಕ್ತಿಗಳು ಊರಿಂದ ಬಿಟ್ಟು ಎಸ್ಕೇಪ್ ಆಗ್ತಾರೆ. ಇವ್ರನ್ನ ಬಿಡ್ತಾರ? ಪೊಲೀಸರು ನಿನ್ನೆ ರಾತ್ರಿ ಒಂದು 11 ಗಂಟೆ 11, 11:30, 12 ಗಂಟೆ ಆ ಟೈಮ್ಗೆ ಇವರಿಬ್ರು ಚಿತ್ರದುರ್ಗದ ಹತ್ರ ಬಂದು ಅರೆಸ್ಟ್ ಮಾಡ್ತಾರೆ. ಅಂದ್ರೆ ಇವ್ರು ತಲೆ ಮರೆಸ್ಕೊಂಡು ಹೋಗ್ಬೇಕು ಅನ್ಕೊಂಡಿದ್ದ ಈ ದುರ್ಗಾಚಾರಿ ಮತ್ತೆ ವಿನಾಯಕ್ ಇದಾರಲ್ಲ, ಇವ್ರನ್ನ ಚಿತ್ರದುರ್ಗದ ಹತ್ರ ಬಂದು ಅರೆಸ್ಟ್ ಮಾಡ್ತಾರೆ. ಅದಕ್ಕೆ ಏನು ದೊಡ್ಡವ್ರು ಒಂದು ಮಾತು ಹೇಳ್ತಾರೆ, ಹೆಣ್ಮಕ್ಳು ಹೇಗಿರಬೇಕು ಅನ್ನೋದು ದೊಡ್ಡವ್ರು ಹೇಳಿದ್ರೆ ಈಗಿನ ಜನ್ರೇಷನ್ ಅದು ಅರ್ಥ ಆಗಲ್ಲ. ಹೆಣ್ಮಕ್ಳು ಹುಷಾರಾಗಿರ್ಬೇಕು. ಆಮೇಲೆ ಈಗಿನ ತಂದೆ ತಾಯಿಗಳು ಕೂಡ ಹೆಣ್ಮಕ್ಳ ಮೇಲೆ ತುಂಬ ಕಾಳಜಿಯಿಂದ ನೋಡ್ಕೋಬೇಕು, ತುಂಬ ಎಚ್ಚರ ವಹಿಸಿ ನೋಡ್ಕೋಬೇಕು. ಸರಿ ಯಾವುದು ತಪ್ಪು ಯಾವುದು ಒಬ್ಬ ಸ್ನೇಹಿತರಂತೆ ಕೂತ್ಕೊಂಡು ಹೇಳಬೇಕು, ಏನೋ ತಪ್ಪಿಲ್ಲ. ಆದರೆ ಹೀಗೆ ಒಬ್ಬರ ಕಡೆ ಹೋಗಿ ಯಾರೋ ಒಬ್ಬ ಗೊತ್ತೇ ಇರತಕ್ಕಂಥ ವ್ಯಕ್ತಿಯಿಂದ ಒಂದು ಕೊಲೆ ಆಗುತ್ತೆ, ತನ್ನ ಮಗಳನ್ನ ಎದೆಯುದ್ದ ಬೆಳೆಸಿ ಈ ಥರದ ಒಂದು ಕೃತ್ಯ ಆಗುತ್ತೆ ಅನ್ನೋದಾದ್ರೆ ಯಾವ ಮನೆಯವರೇ ತಡ್ಕೊಳಕ್ಕಾಗತ್ತೆ ಹೇಳಿ? ಇದು ತುಂಬ ಕಷ್ಟ ಆಗುತ್ತೆ. ಸೊ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಷಯ. ಈ ಹುಡುಗಿಗೆ ನ್ಯಾಯ ಸಿಗಬೇಕು ಅನ್ನೋದು ನನ್ನ ವಿಚಾರ. ಜಸ್ಟಿಸ್ ಫಾರ್ ಸ್ವಾತಿ. ಅರೆಸ್ಟ್ ಆಗಿದ್ದಾರೆ, ನ್ಯಾಯಾಲಯದಲ್ಲಿ ಇವರು ಶಿಕ್ಷೆ ಆಗಬೇಕು ಅಂತೇಳಿ ನಮ್ಮ ನಿಮ್ಮ ಪ್ರಯತ್ನ ಹಾಗೂ ಆಶಯ. ನಮಸ್ಕಾರ.